jaishreeram.
ನಮಸ್ಕಾರ ನನ್ನೆಲ್ಲ ಪ್ರೀತಿ ಆತ್ಮ ಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಾವು ಹೋಗ್ತಿರುವಂತ ಜಾಗ ಯಾವ್ದು ಅಂದ್ರೆ ಶ್ರೀ ರಾಮದೇವರ ಬೆಟ್ಟ. ಶ್ರೀ ರಾಮದೇವರ ಬೆಟ್ಟದ ಮುಖ್ಯ ದ್ವಾರದ ಬಳಿ ನಾವು ನಿಂತಿದ್ದೀವಿ. ನೀವು ನೋಡ್ತಿರ್ಬೋದು ಮೇಲ್ಗಡೆ ಒಂದು ಬೃಹತ್ ಆದಂತ ಆಂಜನೇಯ ಸ್ವಾಮಿ ಆದಂತ ಒಂದು ಸ್ಟ್ಯಾಚ್ಯೂ, ಒಂದು ವಿಗ್ರಹನ ನೀವು ನೋಡಕ್ ಸಿಗುತ್ತೆ. ಇಲ್ಲಿ ಒಂದು ಅದ್ಭುತವಾದಂತ ಆಂಜನೇಯ ಪ್ರತಿಮೆ ಇದೆ ಅಂತ ಹೇಳಕ್ ಇಷ್ಟಪಡ್ಬೋದು. ಇಲ್ಲುವಂತ ಒಂದು ಹನುಮಂತನ ದೇವಸ್ಥಾನ ಇದೆ. ಈ ದೇವಸ್ಥಾನ ನಾನು ದರ್ಶನ ಮಾಡ್ಕೊಂಡು ಮುಂದೆ ನಮ್ಮ ಜರ್ನಿನ ಪ್ರಾರಂಭ ಮಾಡೋಣ ಬನ್ನಿ ಫ್ರೆಂಡ್ಸ್. ಇದು ಎಲ್ಲಿದೆ ಅಂತಂದ್ರೆ ಬೆಂಗಳೂರಿನಿಂದ ಮತ್ತೆ ಮೈಸೂರ ಹೆದ್ದಾರಿಯ ಜಾಗದಲ್ಲಿ ಈ ವಿಗ್ರಹ ನೋಡಕ್ ಸಿಗುತ್ತೆ. ಇದೇ ರಾಮದೇವರ ಬೆಟ್ಟಕ್ಕೆ ಹೋಗುವಂತ ಮುಖ್ಯ ದ್ವಾರ ಅಂತ ಹೇಳಕ್ ಇಷ್ಟಪಡ್ತೀವಿ. ಬನ್ನಿ ಫ್ರೆಂಡ್ಸ್, ಇಲ್ಲಿರುವಂತ ಆಂಜನೇಯ ಸ್ವಾಮಿ ದೇವಸ್ಥಾನ ನಾವು ದರ್ಶನ ಮಾಡ್ಕೊ ಬರೋಣ.
ಹಾಗೆ ನೀವಿದೇ ಮೊದಲ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ನ ಪ್ರೆಸ್ ಮಾಡಿ.
ರಾಮದೇವರ ಬೆಟ್ಟದ ಹೋಗುವ ಮಾರ್ಗ ಮಧ್ಯದಲ್ಲಿಯೂ ಅದು ಅದ್ಭುತವಾದಂತಹ ಬೆಟ್ಟದ ದೃಶ್ಯ. ಇದೇ ಗ್ರಾಮದಲ್ಲಿ ಇರುವಂತ ಕೊಂಕಣಿ ದೊಡ್ಡಿ ಅಂತ ಒಂದು ಗ್ರಾಮ ಇದು. ಈ ಗ್ರಾಮದಲ್ಲಿ ಶ್ರೀ ಆದಿಶಕ್ತಿ ಅಮ್ಮನವರ ದೇವಸ್ಥಾನವನ್ನು ಸ್ಥಾಪನೆ ಮಾಡಲಾಗಿದೆ. ಇಲ್ಲಿ ವಿಶೇಷವಾಗಿ ಶ್ರೀ ಚಾಮುಂಡೇಶ್ವರಿ ಕರಗದ ದಿನದಂದು ಇಲ್ಲಿಯೂ ಸಹ ಶ್ರೀ ಕೊಂಕಣಿ ದೊಡ್ಡಿ ಆದಿಶಕ್ತಿ ಅಮ್ಮನವರ ಕರಗ ಮಹೋತ್ಸವ ನೆರವೇರಿಸಲಾಗಿದೆ. ಇಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಬಂದು ತಮ್ಮ ಹರಕೆಗಳನ್ನ ತೀರಿಸ್ಕೋತಾರೆ ಮತ್ತೆ ಸಕಲ ಇಷ್ಟಾರ್ಥಗಳನ್ನು ಈ ದೇವಿ ಈಡೇರಿಸ್ತಾಳೆ ಅನ್ನೋ ಈ ನಂಬಿಕೆ ಇದೆ. ಬನ್ನಿ ಫ್ರೆಂಡ್ಸ್, ಈ ದೇವಸ್ಥಾನ ಸಹ ನಾವು ದರ್ಶನ ಮಾಡ್ಕೊಂಡು ಮಾರ್ಗ ಮಧ್ಯದಲ್ಲಿ ಮುಂದಿನ ನಮ್ಮ ಜರ್ನಿಯನ್ನ ಪ್ರಾರಂಭ ಮಾಡೋಣ. ನಾವು ನೋಡಿ ಸ್ನೇಹಿತರೆ, ಮಾರ್ಗ ಮಧ್ಯದಲ್ಲಿ ಹೋಗ್ತಿರೋ ಒಂದು ಜಾಗದಲ್ಲಿ ಅದ್ಭುತವಾದ ಪ್ರಕೃತಿಯನ್ನು ಸವಿಯುವಂತ ಒಂದು ದೃಶ್ಯಗಳನ್ನ ನಾವು ನೋಡಕ್ ಸಿಗುತ್ತೆ. ಮತ್ತೆ ಯಾರ್ಯಾರು ಫಸ್ಟ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಹಾಗೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಜೈ ಬಜರಂಗ್ ಬಲಿ ಮತ್ತು ಶ್ರೀರಾಮನ ದರ್ಶನ ಮಾಡಕ್ಕೆ ಹೊರಟಿದೀವಿ. ಮತ್ತಷ್ಟು ನೋಡ್ತಾ ಇರಿ, ಹಾಗೆ ಆನಂದ್ ಸರಿ, ಮತ್ತೆ ನಾನು ಸಿಗ್ತೀನಿ.
ಇಲ್ಲಿ ಸಾಯಂಕಾಲ ಐದು ಗಂಟೆ ನಂತರ ಇಲ್ಲಿರುವಂತ ಗೇಟ್ ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕ್ಲೋಸ್ ಮಾಡಾಕ್ತಾರೆ. ಇಲ್ಲಿ ಭೇಟಿ ನೀಡುವಂತ ಸಮಯ ಇರೋದು ಬೆಳಿಗ್ಗೆ ಹತ್ತರಿಂದ ಸಾಯಂಕಾಲ ಐದು ಗಂಟೆ ತನಕ ಮಾತ್ರ ಇರುತ್ತೆ. ನೋಡಿ ಫ್ರೆಂಡ್ಸ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು ಪ್ರಕೃತಿಯ ಸೌಂದರ್ಯನ ಸವಿತಾ ನಾವು ಮುಂದೆ ಮುಂದೆ ಸಾಕ್ತಾ ಇದೀವಿ. ನೀವು ಸಹ ನೋಡಿ ಆನಂದಿಸಿ ಅಂತ ಹೇಳಕ್ ಇಷ್ಟಪಡ್ತಾ ಇದೀವಿ. ಎಷ್ಟೋ ಜನ ವಿಡಿಯೋಸ್ ನೋಡ್ತಾ ಇದ್ರ, ಇನ್ನು ಲೈಕ್ ಅಂಡ್ ಸಬ್ಸ್ಕ್ರೈಬ್ ಯಾರ್ಯಾರು ಮಾಡಿಲ್ಲ ಆದಷ್ಟು ಬೇಗ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಜೈ ಬಜರಂಗಿ ಬಲಿ ಅಂತ ಅಂದ್ಬಿಟ್ಟು ಟೈಪ್ ಮಾಡಿ ನೋಡಿ. ಇನ್ನೇನು ಬೆಟ್ಟನ ಹತ್ತಾ ಇದೀವಿ, ಹೋಗ್ತಾ ಇದೀವಿ, ನೋಡ್ತಾ ಇರಿ, ಪ್ರಕೃತಿ ಸೌಂದರ್ಯನ ಸವಿತಾ ಇರಿ ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ. ನೋಡ್ತಾ ನಮಸ್ಕಾರ ವೀಕ್ಷಕರೇ, ನಾವು ಆಲ್ರೆಡಿ ರಾಮದೇವ್ರ ಬೆಟ್ಟ ಅನ್ನುವಂಥ ಪಾದಕ್ಕೆ ರೀಚ್ ಆಗಿದ್ದೀವಿ. ಇಲ್ಲಿಂದ ನಮ್ಮ ಜರ್ನಿ ಕಾಲ್ನಡಿಗೆ ಪ್ರಾರಂಭ ಆಗುತ್ತೆ. ಇಲ್ಲಿ ತನಕ ಗಾಡಿಲಿ ಬರಕ್ಕೆ ಅವಕಾಶ ಇದೆ. ಇಲ್ಲಿಂದ ನಾವು ಯಾವುದೇ ರೀತಿಯ ವಾಹನಗಳಿಗೆ ಪ್ರವೇಶ ಇಲ್ಲ. ಇಲ್ಲಿಂದ ನೀವು ಕಾಲ್ನಡಿಗೆ ಮುಖಾಂತರ ನಾವು ಪ್ರವೇಶ ಮಾಡ್ಬೇಕಾಗತ್ತೆ. ಇಲ್ಲಿಂದ ಸುಮಾರು ಮುನ್ನೂರಕ್ಕೂ ಹೆಚ್ಚು ಮೆಟಲ್ ಇದೆ ಅಂದ್ಬಿಟ್ಟು ಇಲ್ಲಿಂದ ಇರುವಂತ ಜನರು ಮತ್ತೆ ಇಲ್ಲಿ ಸ್ಥಳ ಅಂತ ಇಲ್ಲಿನ ಪೂಜಾರಿಗಳು ತಿಳಿಸಿದ್ದಾರೆ. ಈ ಒಂದು ಮೆಟ್ಲಿನ ಮುಖಾಂತರ ನಾವು ಪ್ರವೇಶ ಮಾಡೋಣ ಬನ್ನಿ ಸ್ನೇಹಿತರೆ. ನಾವು ಮುಖ್ಯ ದ್ವಾರ ಪ್ರವೇಶ ಮಾಡಿದ ನಂತರ ಇಮಿಡಿಯೇಟ್ ಆಗಿ ಗೇಟ್ ಪಕ್ಕದಲ್ಲಿರುವಂತಹ ಒಂದು ಗಣೇಶ ಮೂರ್ತಿ, ಒಂದು ಗಣೇಶ ವಿಗ್ರಹನ ನೋಡ್ಬೇಕು, ನೋಡಕ್ ಸಿಗುತ್ತೆ. ಇಲ್ಲಿಂದ ಫಸ್ಟ್ ನಾವು ಗಣಪತಿನ ನಮಸ್ಕರಿಸಿ ಇಲ್ಲಿಂದ ನಮ್ಮ ಜರ್ನಿನ ಮತ್ತಷ್ಟು ಮುಂದಷ್ಟು ಹೋಗೋಣ. ನಮಸ್ಕಾರ, ನಾವು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೀತಿಯ ಭಗವಂತನಾದಂತ ಹನುಮಂತನ ನೋಡಕ್ ಸಿಗ್ತೀವಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ರು ಜೈ ಬಜರಂಗ್ ಬಲಿ ಅನ್ಬಿಟ್ಟು ಕಮೆಂಟ್ ಮಾಡೋಣ. ಹಂಗೇನೆ ನಮ್ಮ ಒಂದು ಪ್ರೀತಿಯ ಭಗವಂತನಿಗೆ ಅಂತರಾಳದಿಂದ ನಮಸ್ಕಾರ ಮಾಡ್ತಾ ಇದೀವಿ. ನೀವು ಸಹ ಅಲ್ಲಿಂದ ಯಾರೋ ವಿಡಿಯೋ ನೋಡ್ತಿದ್ರ ಭಗವಂತನಿಗೆ ನಮಸ್ಕಾರ ಮಾಡಿ ಅಂತ ಹೇಳಿ ಇಷ್ಟಪಡ್ತೀನಿ. ಹಾಗೆ ನೀವು ನೋಡ್ಬೋದು, ನನ್ನ ಒಂದು ಬಲಭಾಗಕ್ಕೆ ಇಲ್ಲಿ ಒಂದು ಹಳೆ ದಾರಿ ಸಿಗ್ತಿದೆ. ಇದು ಈ ಮೆಟ್ಲನ್ನ ನಿರ್ಮಿಸಕ್ಕೆ ಮುಂಚೆ ಈ ದಾರಿಯಲ್ಲಿ ಜನರು ಪ್ರವೇಶ ಮಾಡ್ತಿದ್ರು. ಇದು ಹಳೆಯ ದಾರಿ. ಈಗ ಈ ಪ್ರವೇಶನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದ್ದಾರೆ ಹಾಗೂ ಬಂದ್ ಮಾಡಿದೆ ಅಂತ ಹೇಳಕ್ ಇಷ್ಟಪಡ್ಬೋದು. ಯಾಕಂದ್ರೆ ಈ ಹೋಗುವಂತ ದಾರಿಯಲ್ಲಿ ಕೆಲವೊಂದು ಮೆಟ್ಟಲುಗಳು ಹೋಗುವಂತ ದಾರಿಗಳು ಸರಿ ಇಲ್ದರ ಕಾರಣ ಈಗ ನಮ್ಗೆ ಮೆಟ್ಲಿನ ವ್ಯವಸ್ಥೆ ಇದೆ. ಆ ಮೆಟ್ಲಿನ ವ್ಯವಸ್ಥೆ ಮುಖಾಂತರ ನಾವೆಲ್ಲರೂ ಈಗ ಜರ್ನಿ ಮಾಡಕ್ ಹೋಗ್ಬೇಕು. ಬನ್ನಿ ಫ್ರೆಂಡ್ಸ್, ಹಾಗೆ ನಾವು ಜರ್ನಿನ ಮುಂದುವರಿಸ್ತಾ ಹಾಗೆ ನೀವು ನೋಡ್ಬೋದು ಸಾಕಷ್ಟು ಜನ ಭಕ್ತಾದಿಗಳು ಇಲ್ಲಿ ಆಗಮಿಸುತ್ತಿದ್ದಾರೆ. ಫ್ರೆಂಡ್ಸ್, ಈಗ ಆಲ್ರೆಡಿ ನಾವು ಮೆಟ್ಲುಗಳನ್ನ ನಾವು ಹತ್ತುತ್ತಾ ಇದೀವಿ. ಎಷ್ಟೋ ಜನ ಭಕ್ತಾದಿಗಳು ಆಲ್ರೆಡಿ ದರ್ಶನ ಮುಗಿಸ್ಕೊಂಡು ಬಂದಿದ್ದಾರೆ. ಈಗ ಸಹ ನಾವು ದರ್ಶನ ಮಾಡಕ್ ಹೊರಟಿದೀವಿ. ಯಾರ್ಯಾರು ವಿಡಿಯೋ ನೋಡ್ತಿದ್ರ jaishreeram ಅಂತ ಕಮೆಂಟ್ ಮಾಡಿ.
ವೀಕ್ಷಕರ ಗಮನಕ್ಕೆ ತುಂಬಾ ಇಂಪಾರ್ಟೆಂಟ್ ಆದಂತ ಒಂದು ವಿಷಯನ ಹೇಳ್ತಾ ಇದ್ದೀನಿ. ಏನಂತ, ಪ್ರತಿಯೊಬ್ಬರು ಬೆಟ್ಟಕ್ಕೆ ಬರ್ತಾರೆ, ಪ್ರತಿಯೊಬ್ಬರು ಆ ದೇ ಆ ದೇವ್ರನ್ನ ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೆ. ಆದ್ರೆ ನಾವೆಲ್ಲ ಒಂದ್ ಏನ್ ಏನ್ ಮಿಸ್ಟೇಕ್ ಮಾಡ್ತೀವಿ ಅಂದ್ರೆ, ಇಲ್ಲಿ ಅಂತ ಪರಿಸರಕ್ಕೆ ಹಾನಿಯಾಗುವಂತ ಪ್ಲಾಸ್ಟಿಕ್ನ ನಾವು ಎಲ್ಲಾರು ಕಡ್ಡಾಯವಾಗಿ ಡಸ್ಟ್ಬಿನ್ಗೆ ಹಾಕ್ಬೇಕು ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ. ಯಾಕಂದ್ರೆ ಇದು ಅದ್ಭುತವಾದ ಪ್ರಕೃತಿಗೆ ನಮ್ಮ ಕಡೆಯಿಂದ ಯಾವುದೇ ರೀತಿಯಾದ ಹಾನಿ ಆಗ್ಬಾರ್ದು. ಅದಕ್ಕೆ ಪ್ಲಾಸ್ಟಿಕ್ನ ಯಾರ್ಯಾರು ದಯವಿಟ್ಟು ವಾಟರ್ ಬಾಟಲ್ ತಂದಿದ್ದೀರಾ, ಯಾವುದೇ ಕವರ್ಗಳನ್ನ ತಂದಿದ್ದೀರಾ, ದಯವಿಟ್ಟು ಡಸ್ಟ್ಬಿನ್ ಅಲ್ಲಿ ಹಾಕಿ ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ ಹೊರತು ಇದ್ರ ನನ್ನ ಕಡೆಯಿಂದ ಪರ್ಸನಲ್ ಆಗಿ ಒಂದು ಮನವಿ ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ. ದಯವಿಟ್ಟು ಪ್ರಕೃತಿ ಯಾವುದೇ ರೀತಿ ನಮ್ಮ ಕಡೆ ತೊಂದರೆ ಆಗ್ಬಾರ್ದು ಅಂತ ಹೇಳಕ್ ಇಷ್ಟಪಡ್ತಾ ನಮ್ಮ ಮುಂದಿನ ಜರ್ನಿ ಪ್ರಯಾಣ ಮಾಡೋಣ. ವೀಕ್ಷಕರೇ, ಆಲ್ರೆಡಿ ನಾವು ಸುಮಾರು ಐವತ್ತು ಮೆಟ್ಲಿಗಿಂತ ಹೆಚ್ಚು ಮೆಟ್ಲನ್ನ ಹತ್ತಿದ್ದೀವಿ. ಈಗ ನಮ್ಮ ಮುಂದಿನ ಒಂದು ಸರದಿ ನಡೀತಾ ಇದೀವಿ, ಹೋಗ್ತಾ ಇದೀವಿ. ಸುಮಾರು ಜನ ಆಲ್ರೆಡಿ ದರ್ಶನ ಮುಗಿಸ್ಕೊಂಡು ಬರ್ತಾ ಇದ್ದಾರೆ, ನೀವು ಇಲ್ಲಿ ಗಮನಿಸ್ಬೋದು.
ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನೋಡಿ ಎಷ್ಟೋ ಜನ ಭಕ್ತಾದಿ ನಡ್ಕೊ ಬರ್ತಾ ಇದ್ದಾರೆ ಅರ್ಧ ದಾರಿಲಿ.
ವೀಕ್ಷಕರೇ, ಆಲ್ರೆಡಿ ನಾವು ಸುಮಾರು ನೂರೈವತ್ತಕ್ಕೂ ಹೆಚ್ಚು ಶ್ರೀ ರಾಮದೇವ್ರ ಮೆಟ್ಲನ್ನ ಹತ್ತಿದ್ದೀವಿ, ರಾಮದೇವ್ರ ಬೆಟ್ಟದ ಮೆಟ್ಲನ್ನ ಹತ್ತಿದ್ದೀವಿ. ಇಲ್ಲಿ ಸುಮಾರು ಜನ ಭಕ್ತಾದಿಗಳು ಸಹ ನಡ್ಕೊಂಡು ಇನ್ನೂ ಬರ್ತಾನೆ ಇದ್ದಾರೆ. ಇನ್ನೂ ನೂರೈವತ್ತು ಮೆಟ್ಲನ್ನ ಹತ್ತೋ ಬ್ಯಾಲೆನ್ಸ್ ಇದೆ. ಎಷ್ಟೋ ಜನ ಇಲ್ಲಿ ವಯಸ್ಸಾದಂಥ ಅವರು, ಎಷ್ಟೋ ಜನ ಮಕ್ಳು ಮರಿಗಳೆಲ್ಲ ಬಂದಿದ್ರ. ದಯವಿಟ್ಟು ಹೇಳಿದ ಇಷ್ಟನೇ ಒಂದೇನೆ, ಯಾಕಂದ್ರೆ ಇಲ್ಲಿ ಕಡೆ ಪಕ್ಕದ ಪ್ರಪಾತಗಳಿರುತ್ತೆ. ದಯವಿಟ್ಟು ಮಕ್ಳು ಕರ್ಕೊ ಬಂದವರು ನಿಮ್ಮ ಮಕ್ಕಳನ್ನ ಕೈಯಲ್ಲಿ ಇಟ್ಕೊಂಡು ಜೊತೆಲಿ ಕರ್ಕೊಂಡು ಹೋಗಿ ಹೇಳಕ್ಕೆ ನನ್ನ ಕಡೆಯಿಂದ ಮನವಿ ಮಾಡಿ ಹೇಳ್ಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಮತ್ತಷ್ಟು ಮೆಟ್ಲನ್ನ ಹತ್ತುತ್ತಾ ಶ್ರೀ ರಾಮ ದೇವರಂತ ದೇವರನ್ನ ಹಾಗೆ ಆಂಜನೇಯ ಸ್ವಾಮಿನ ದರ್ಶನ ಮಾಡಕ್ ಬರೋಣ. ಆಲ್ರೆಡಿ ನಾವು ನೂರ ಎಪ್ಪತ್ತಕ್ಕೂ ಅಧಿಕ ಹೆಚ್ಚು ಮೆಟ್ಲನ್ನ ನಾವು ಆಲ್ರೆಡಿ ಹತ್ತಿ ಬಂದಿದ್ದೀವಿ. ಹತ್ತಿ ಬರುವಂತ ಮಾರ್ಗದಲ್ಲಿ ನಮ್ಮೆಲ್ಲರ ಪ್ರೀತಿಯ ಭಗವಂತನಾದ ಶಿವನ ದೇವಾಲಯದಲ್ಲಿ ಸಿಕ್ಕಿದೆ. ಯಾರ್ಯಾರು ಈ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಓಂ ನಮಃ ಶಿವಾಯ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಕ್ಕೆ ಇಷ್ಟಪಡ್ತಾ ಇದ್ವಿ. ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಆದಷ್ಟು ಬೇಗ ಭಗವಂತನ ಭಗವಂತನ ಕಡೆಯಿಂದ ಈಡೇರಿಸಲಿ ಅಂದ್ಬಿಟ್ಟು ನಾನು ಸಹ ಪ್ರಾರ್ಥನೆ ಮಾಡ್ತೇನೆ, ನೀವು ಸಹ ಹಾಗೆ ಪ್ರಾರ್ಥನೆ ಮಾಡ್ಕೊಂಡು ಹೇಳಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಈಗ ನಮ್ಮ ಮಾರ್ಗ ಮಧ್ಯದಲ್ಲಿ ಮತ್ತೊಂದು ದೇವಸ್ಥಾನ ಸಿಕ್ಕಿದೆ. ಇಲ್ಲಿ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಾವು ಇಲ್ಲಿ ನೋಡಕ್ ಸಿಗ್ಬೋದು. ಈ ಆಂಜನೇಯ ದೇವಸ್ಥಾನಕ್ಕೆ ಮುಖ್ಯವಾಗಿ ಶ್ರೀ ಪ್ರಭು ಶ್ರೀ ರಾಮಚಂದ್ರ ದರ್ಶನ ಮಾಡೋದಕ್ಕೂ ಮುಂಚೆ ಅವರ ಸೇವಕರಾದಂಥ ಶ್ರೀ ಅಭಯ ಆಂಜನೇಯ ಸ್ವಾಮಿ ನಾವು ದರ್ಶನ ಮಾಡ್ಕೊಂಡು ಹೋಗೋಣ ಬನ್ನಿ ಫ್ರೆಂಡ್ಸ್. ವೀಕ್ಷಕರೇ, ಅಂತೂ ಇಂತೂ ನಾವು ಸಂಪೂರ್ಣವಾಗಿ ಮುನ್ನೂರು ಮೆಟ್ಲುಗಳನ್ನ ನಾವು ಹತ್ತಿ ಇನ್ನೇನು ಭಗವಂತನ ದರ್ಶನ ದರ್ಶನ ಮಾಡಕ್ ಬಂದಿದೀವಿ. ಇನ್ನೇನು ಕೇವಲ ಹತ್ತು ಮೆಟ್ಲುಗಳು ಮಾತ್ರ ಬಾಕಿ ಇದೆ ಶ್ರೀ ರಾಮದೇವರಂತ ಬೆಟ್ಟ ನಾವು ಪ್ರವೇಶ ಮಾಡಲು. ಹಾಗೂ ಸುಮಾರು ವಿಚಾರಗಳನ್ನ ತಿಳ್ಕೊಳ್ಳೋಣ, ಹಾಗೆ ಸುಮಾರು ಜನ ವ್ಯಕ್ತಿಗಳನ್ನ ಪರಿಚಯ ಮಾಡ್ಕೊಳ್ತಾ ಇಲ್ಲಿ ದೇವಸ್ಥಾನಗಳನ್ನ ನಾವು ನೋಡ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ಸ್ನೇಹಿತರೆ, ಅಂತೂ ನಾವು ಆಲ್ರೆಡಿ ಭಗವಂತನ ದೇವಾಲಯಕ್ಕೆ ತಲುಪಿದೀವಿ. ಶ್ರೀ ರಾಮ ದೇವರ ಪಟ್ಟಾಭಿ ರಾಮನ ನಾವು ದರ್ಶನ ಮಾಡಕ್ ಹೋಗೋಣ. ಹಾಗೆ ಇದ್ರಲ್ಲಿರುವಂತ ಇತಿಹಾಸಗಳನ್ನ ತಿಳ್ಕೊಳ್ತಾ ಬರೋಣ ಬನ್ನಿ ಫ್ರೆಂಡ್ಸ್.
ಶಕ್ತಿಯುತವಾದಂತಹ ಪಟ್ಟಾಭಿರಾಮನನ್ನ ನಾವು ದರ್ಶನ ಮಾಡಕ್ ಹೋಗೋಣ ಬನ್ನಿ ಫ್ರೆಂಡ್ಸ್.
ಶ್ರೀರಾಮಚಂದ್ರ ಪ್ರಭುನ ನೀವೆಲ್ಲರೂ ನೋಡ್ತಾ jaishreeram ಅಂತ ಕಮೆಂಟ್ ಮಾಡಿ. ನಿಮ್ಮೆಲ್ಲ ಕಷ್ಟಗಳು ದೂರ ಆಗಿ ಅಷ್ಟೈಶ್ವರ್ಯಗಳು ನಿಮಗೆ ಪ್ರಾಪ್ತಿ ಆದಷ್ಟು ಬೇಗ ಆಗುತ್ತೆ.
ಆಲ್ರೆಡಿ ನೀವೆಲ್ಲರೂ ಶ್ರೀ ಪಟ್ಟಾಭಿರಾಮನ ದರ್ಶನ ಮಾಡಿದ್ದೀರಾ. ಯಾರ್ಯಾರು ದರ್ಶನ ಮಾಡಿದ್ದೀರಾ? ಮೊದಲನೇ ಶ್ರಾವಣ ಶನಿವಾರ ಹತ್ತನೇ ತಾರೀಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪಟ್ಟಾಭಿರಾಮನ ವಿಶೇಷ ಅಲಂಕಾರ ನಾವೆಲ್ಲರೂ ನೋಡಿದೀವಿ ಅಂತ ಅನ್ಕೊಂಡಿದ್ವಿ. ಹಾಗೆ ಇಲ್ಲಿರುವಂತಹ ಪ್ರಧಾನ ಅರ್ಚಕರನ್ನ ನಾವು ಮಾತಾಡ್ಸಕೋಣ. ಈ ದೇವಸ್ಥಾನದ ವಿಶೇಷತೆ ಏನು, ಮತ್ತೆ ಇಲ್ಲಿರುವಂತ ಪದ್ಧತಿಗಳೇನು, ಪೂಜೆ ಪುನಸ್ಕಾರಗಳು ಯಾವಾಗ ನಡೆಯುತ್ತೆ ಅಂದ್ಬಿಟ್ಟು ತಿಳ್ಕೊಳ್ಕೋಣ. ಸರ್ ನಮಸ್ಕಾರ ನಮ್ಮ ಯೂಟ್ಯೂಬ್ ಚಾನಲ್ಗೆ.
ನಮಸ್ಕಾರ ಸರ್, ನನ್ನ ಹೆಸರು ನಾಗರಾಜ್ ಭಟ್ರು ಅಂತೇಳಿ.
ಸರ್ ನಿಮ್ಮ ಹೆಸರು? ನಾಗರಾಜ್ ಭಟ್ ಅಂತ.
ನಾವಿಲ್ಲಿ
ಸರ್, ಈ ರಾಮದೇವರ ಬೆಟ್ಟದ ಅಂತ ಒಂದು ಇತಿಹಾಸನ ಏನಂತ ಹೇಳಕ್ ಇಷ್ಟಪಡ್ತೀರಾ?
ಸರ್ ಮೊದಲಿಗೆ ಇದು ಬಂದು ಏಕಶಿಲಾ ಮೂರ್ತಿ ಪಟ್ಟಾಭಿರಾಮ ಅಂತ ಹೇಳಿ. ಈ ವಿಗ್ರಹ ಬಂದು ಏಕಶಿಲ ಅಂದರೆ ರಾಮದೇವರು ಕೂತ್ಕೊಂಡಿದ್ದಾರೆ, ತೊಡೆಯ ಮೇಲೆ ಸೀತಾದೇವಿಯರನ್ನು ಕೂರಿಸ್ಕೊಂಡಿದ್ದಾರೆ, ಬಲಭಾಗದಲ್ಲಿ ಲಕ್ಷ್ಮಣ ದೇವರು, ಪಾದದ ಹತ್ರ ಆಂಜನೇಯ ಸ್ವಾಮಿ. ಈ ನಾಲ್ಕು ವಿಗ್ರಹ ಒಂದೇ ಕಲ್ಲಿನಲ್ಲಿ ಇರೋದು ತುಂಬ ವಿಶೇಷ. ಮತ್ತು ಈ ದೇವರ ವಿಗ್ರಹ ಏನಪ್ಪ ಅಂದರೆ ಸುಮಾರು ತ್ರೇತಾಯುಗದಲ್ಲಿ ಸುಗ್ರೀವ ಪ್ರತಿಷ್ಠೆ ಮಾಡಿರುವಂಥ ಒಂದು ಮೂರ್ತಿ. ಅಂದರೆ ಈ ಮೂರ್ತಿಯನ್ನು rama ಸುಗ್ರೀವ ದೇವರು ಅಯೋಧ್ಯೆಯಿಂದ ಕಿಷ್ಕಿಂಧೆಗೆ ತಗೊಂಡೋಗ್ತಾ ಇರ್ತಾರೆ. ತಗೊಂಡು ಮಾರ್ಗವಾಗಿ ಹೋಗ್ತಾ ಇರ್ಬೇಕಾದ್ರೆ ಈ ಜಾಗದಲ್ಲಿ ಸುಕಾಸುರನ ಒಬ್ಬ ರಾಕ್ಷಸ ಸುಗ್ರೀವನ ಮೇಲೆ ದಾಳಿ ಮಾಡ್ತಾರೆ. ಅವರು ದಾಳಿ ಮಾಡಿದಾಗ ಈ ಜಾಗದಲ್ಲಿ ವಿಗ್ರಹನ ಇಟ್ಟು ಆ ರಾಕ್ಷಸನ ಸಂಹಾರ ಮಾಡ್ತಾರೆ. ಸಂಹಾರ ಮಾಡಿ ಆದ್ಮೇಲೆ ವಿಗ್ರಹ ಎತ್ಕೊಳ್ಳೋಕೆ ಹೋದಾಗ ವಿಗ್ರಹ ಬರೋದಿಲ್ಲ. ಒಂದು ಅಶರೀರವಾಣಿ ಕೇಳಿ ಬರುತ್ತೆ, ಈ ಜಾಗ ತುಂಬ ಪ್ರಶಾಂತವಾಗಿದೆ, ಈ ಜಾಗದಲ್ಲಿ ಪ್ರತಿಷ್ಠೆ ಮಾಡು ಅಂತ ಹೇಳಿ. ಆ ಕಾರಣಕ್ಕೋಸ್ಕರ ಇಲ್ಲಿ ಸುಗ್ರೀವ ಪ್ರತಿಷ್ಠೆ ಮಾಡಿದ ಒಂದು ಪ್ರತಿಷ್ಠೆ ಇರುವಂಥದ್ದು. ಮತ್ತೆ ಈ ಜಾಗ ಬಂದು ರಾಮದೇವರು ಕೆಲವು ಕಾಲ ಒಂದು ನಾಲ್ಕರಿಂದ ಐದು ವರ್ಷ ವನವಾಸ ಮಾಡಿದ್ದಾರೆ ಅನ್ನೋದೊಂದು ಐತಿಹ್ಯ ಇರುವಂಥದ್ದು. ಅವರು ವನವಾಸದಲ್ಲಿ ಇರುವಂಥದ್ದು ಟೈಮ್ನಲ್ಲಿ ನಿಮಗೆ ಇಲ್ಲೊಂದು ರಾಮೇಶ್ವರ ದೇವಸ್ಥಾನ ಇದೆ, ಅದು ಬಂದು ರಾಮದೇವರೇ ಪ್ರತಿಷ್ಠೆ ಮಾಡಿ ಪೂಜೆ ಮಾಡಿದ್ದಾರೆ ಅನ್ನೋದು ಪ್ರತೀತಿ ಇರುವಂಥದ್ದು.
ಓಕೆ, ಅದಲ್ಲಿ ಈಶ್ವರರ ದೇವಸ್ಥಾನ ಇದೆಯಲ್ಲ, ಅದು ರಾ ಅದು ರಾಮೇಶ್ವರ ಅಂದ್ಬಿಟ್ಟು rama ನ ಪ್ರತಿಷ್ಠಾಪನೆ ಮಾಡಿರೋದು.
ಹೌದು, ರಾಮೇಶ್ವರ ರಾಮದೇವರು ಪ್ರತಿಷ್ಠೆ ಮಾಡಿರೋದು ಪ್ರತಿಷ್ಠೆ ಮಾಡಿರೋದು.
ಓಕೆ,
ಮತ್ತೆ ನಿಮ್ಗೆ ಇಲ್ಲೊಂದು ಕಲ್ಯಾಣಿ ಕಾಣುತ್ತೆ ದೇವಸ್ಥಾನದ ಮುಂಭಾಗ, ಅದು ಬಂದು ಧನುಷ್ಕೋಟಿ ತೀರ್ಥ ಅಂತ ಹೇಳಿ.
ಹಾ,
ಅಂದ್ರೆ ಅವರು ವನವಾಸದಲ್ಲಿ ಇರ್ಬೇಕಾದ್ರೆ ಸೀತಾಮಾತೆಗೆ ಇಲ್ಲೆಲ್ಲೂ ನೀರು ಸಿಗದೇ ಇದ್ದಾಗ ರಾಮದೇವರು ಬಾಣ ಬಿಟ್ಟು ನೀರು ಬರ್ಸಿದ್ದಾರೆ ಅಂತ ಹೇಳಿ ಒಂದು ಪ್ರತೀತಿ. ಅದು ಆಳ ಎಷ್ಟಿದೆ ಅಂತ ಯಾರೂ ನೋಡಿಲ್ಲ, ತುಂಬಾ ಆಳ ಇದೆ. ಮತ್ತೆ ಎಷ್ಟೇ ವರ್ಷ ಮಳೆ ಬರ್ತಾ ಇದ್ರು ನೀರು ಬತ್ತಲ್ಲ, ಅದು ಯಾವಾಗಲೂ ನೀರಿದ್ದೇ ಇರುತ್ತೆ. ಮತ್ತೆ ನಿಮ್ಗೆ ಇಲ್ಲಿ ಉದ್ದುದ್ದ ಬಂಡೆಗಳು ಕಾಣುತ್ತೆ ನೀವು ಇಲ್ಲಿ ನಿಂತ್ಕೊಂಡ್ರೆ, ಅದು ಬಂದು ಸಪ್ತ ಋಷಿಗಳು ಅಂತ ಹೇಳಿ. ಆ ಏಳು ಜನ ಋಷಿಗಳ ಕೊಳದಲ್ಲಿ ಸ್ನಾನ ಮಾಡಿ ಆ ಜಾಗದಲ್ಲಿ ನಿಂತು ತಪಸ್ ಮಾಡಿದ್ದಾರೆ. ತಪಸ್ ಮಾಡಿ ಕಲ್ಲಾಗಿದೆ ಅನ್ನೋದು ಪ್ರತೀತಿ ಇರುವಂಥದ್ದು. ಮತ್ತೆ ಇಲ್ಲಿ ವಿಶೇಷ ಏನಂದ್ರೆ ಶ್ರಾವಣ ಮಾಸದಲ್ಲಿ ಜಾತ್ರೆ, ಇವತ್ತು ಮೊದಲನೇ ವಾರ ಇರೋದ್ರಿಂದ ಸ್ವಾಮಿಗೆ ವಿಶೇಷವಾದ ಒಂದು ಬೆಳಗ್ಗೆಯಿಂದ ಒಂದು ಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರ, ಪ್ರಸಾದ ಸೇವೆ ಎಲ್ಲ ನಡ್ಕೊಂಡು ಬರ್ತಾ ಇದೆ. ಇನ್ನು ಮೂರು ವಾರ ಇರೋದ್ರಿಂದ ಸ್ವಾಮಿ ಇನ್ನೂ ಯಥೇಚ್ಛವಾಗಿ ಭಕ್ತಾದಿಗಳು ಬರುವಂಥ ಒಂದು ನಿರೀಕ್ಷೆ ಇದೆ. ಕೊಡ್ತಾ ಇದೆ.
ಇಲ್ಲಿ ಶ್ರಾವಣ ಮಾಸದಲ್ಲಿ ಮಾತ್ರ ದೇವಸ್ಥಾನ ಓಪನ್ ಇರುತ್ತೆ ಇಲ್ಲ ಅಥವಾ ವರ್ಷ ವರ್ಷ ಫುಲ್ ಓಪನ್?
ಇಲ್ಲ, ಪ್ರತಿದಿನ ವರ್ಷ ಪೂರ್ತಿ ಓಪನ್ ಇರುತ್ತೆ. ಪ್ರತಿದಿನ ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಓಪನ್ ಇರುತ್ತೆ.
ಹಾ,
ಶನಿವಾರ ಭಾನುವಾರ ವಿಶೇಷ ದಿನದಲ್ಲಿ ಬೆಳಿಗ್ಗೆ ಒಂಬತ್ತರಿಂದ ಐದು ಗಂಟೆವರೆಗೂ ಓಪನ್ ಇರುತ್ತೆ. ಮತ್ತೆ ಪ್ರತಿ ಶನಿವಾರ ಭಾನುವಾರ ಪ್ರಸಾದ ಸೇವೆ ನಡೆಯುತ್ತೆ, ಅನ್ನ ಸಂದರ್ಭ ನಡೆಯುತ್ತೆ.
ಓಕೆ, ಅನ್ನ ಸಂತರ್ಪಣೆ ಸೇವೆ ಎಲ್ಲ ನಡೆಯುತ್ತೆ.
ಮತ್ತೆ ರಾಮನವಮಿನಲ್ಲಿ ವಿಶೇಷ ಪೂಜೆ ಇರುತ್ತೆ.
ಓಕೆ, ಧನ್ಯವಾದಗಳು ಸ್ವಾಮಿಗಳೇ.
ಓಕೆ, ನಮಸ್ತೆ.
ನಮಸ್ಕಾರ ಸ್ನೇಹಿತರೆ, ಆಲ್ರೆಡಿ ಈ ದೇವಸ್ಥಾನ ಇತಿಹಾಸವನ್ನು ತಿಳ್ಕೊಂಡಿದ್ದೀವಿ. ಮತ್ತೆ ಇಲ್ಲಿ ಒಂದು ನಮ್ಮ ಭಕ್ತಾದಿಗಳು ಹಾಗೂ ನಮ್ಮ ಸ್ನೇಹಿತರು ಎಲ್ಲ ಬಂದಿದ್ದಾರೆ ಇಲ್ಲಿ. ಅವರೆಲ್ಲರೂ ಸಹ ಮತ್ತೊಮ್ಮೆ ಮಗ್ನ ನಾವೆಲ್ಲ ದೇವರ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಅದಕ್ಕೂ ಮುಂಚೆ ನಾವೆಲ್ಲರೂ ಒಂದ್ಸಲಿ ಭಗವಂತ ನಾಮಸ್ಮರಣೆ ಮಾಡೋಣ. ಎಲ್ಲ jaishreeram, jaishreeram, jaishreeram.
ನೀವು ಸಹ jaishreeram ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ.
ಮೂರ್ತಿಯನ್ನ ನೋಡ್ಕೊಂಡು ಬಂದಿದೀವಿ. ಇಲ್ಲಿ ಹೊರಗಡೆ ಬರುವಂತ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆ ನಡೀತಿರುತ್ತೆ ಪ್ರತಿ ಶನಿವಾರ ಭಾನುವಾರ ಹಾಗೂ ಶ್ರಾವಣ ಮಾಸದಲ್ಲಿ ಹಾಗೂ ಶ್ರೀರಾಮ ನವಮಿ ಪ್ರಯುಕ್ತ ಇಲ್ಲಿ ಅನ್ನ ಸಂತರ್ಪಣೆ ನಡೀತಿದೆ. ದಯವಿಟ್ಟು ಎಷ್ಟು ಬೇಕೋ ಅಷ್ಟು ಪ್ರಸಾದನ ತಗೋಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಯಾವುದೇ ರೀತಿ ಪ್ರಸಾದನ ದಯವಿಟ್ಟು ವೇಸ್ಟ್ ಮಾಡಬೇಡಿ. ತಾಯಿ ಅನ್ನಪೂರ್ಣೇಶ್ವರಿ ದೇವಿ ನಮ್ ಸಿಕ್ಕಿರೋದೇ ಪುಣ್ಯ. ಅದರಲ್ಲೂ ಎಷ್ಟೋ ಜನ ಈ ಪ್ರಪಂಚದಲ್ಲಿ ಒಂದು ಹೊತ್ತಿಗೆ ಅನ್ನಕ್ಕೂ ಸಹ ತುಂಬಾ ಕಷ್ಟ ಪಡ್ತಿದ್ದಾರೆ, ಹೊಟ್ಟೆ ಹಸ್ಕೊಂಡ್ ಮಲ್ಕೋತಿದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ನಾವು ಅನ್ನನ ವೇಸ್ಟ್ ಮಾಡಿದ್ರೆ ನಮ್ಗೆ ತುಂಬಾ ಪಾಪ ತಟ್ಟುತ್ತೆ ಅಂತ ಹೇಳಕ್ಕೂ ಸಹ ಇಷ್ಟಪಡ್ತೀನಿ. ಆದ್ರಿಂದ ದಯವಿಟ್ಟು ಯಾರು ಸಹ ಅನ್ನನ ವೇಸ್ಟ್ ಮಾಡಬೇಡಿ. ಆ ಸ್ವಾಮಿನ ಪ್ರಸಾದನ ಭಕ್ತಿಪೂರ್ವಕವಾಗಿ ಸ್ವೀಕರಿಸ ಪ್ರಸಾದನ ಸ್ವೀಕರಿಸಿದ ನಂತರ ಮತ್ತೆ ನಾವು ಸ್ವಲ್ಪ ವಿಶ್ರಾಂತಿ ಪಡೆದು ಇಲ್ಲಿರುವಂತ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ನೋಡಕ್ ಹೋಗೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಕಾಲಿನ ದಾರಿಗಳ ಮೇಲೆ ಬಂದಿದ್ದೀವಿ. ಇಲ್ಲಿ ನಡೆಯುವಂತ ದಾರಿಗಳು ತುಂಬಾ ಸ್ವಲ್ಪ ದಾರಿಗಳು ಸರಿಯಿಲ್ಲ ಅಂತ ಹೇಳ್ಬೋದು. ಈ ದಾರಿಲಿ ನಡಿಬೇಕಾದ್ರೆ ನೀವು ನಿಧಾನಕ್ಕೆ ನಡಿಬೇಕು. ಮತ್ತೆ ಇಲ್ಲಿ ಮಳೆ ಬಂದಿರೋದ್ರಿಂದ ಈ ದಾರಿ ಕಾಲ್ ದಾರಿ ಜಾರ್ತರಿಂದ ನಿಧಾನಕ್ಕೆ ನಡಿಬೇಕು ಫ್ರೆಂಡ್ಸ್. ಇಲ್ಲಿ ದಾರಿಗೆ ಬರ್ದಿದೆ ನಲ್ವತ್ತೆರಡು ಮೀಟರ್ ಇಲ್ಲಿಂದ ಹೋಗ್ಬೇಕು. jaishreeram ಅಂತ ಬರ್ತಿದ್ದಾರೆ. ನೀವು ಸಹ ಎಲ್ಲರೂ jaishreeram ಅಂತ ಅನ್ನಿ. ನಮಸ್ಕಾರ ವೀಕ್ಷಕರೇ, ಕೊನೆಗೂ ನಾವು ಕೋಟೆ ಆಂಜನೇಯ ಸ್ವಾಮಿ ಇರುವಂತ ಜಾಗಕ್ಕೆ ತಲುಪಿದೀವಿ. ಮತ್ತೆ ಇವತ್ತು ಫಸ್ಟ್ ಶ್ರಾವಣ ಆಗಿರೋದ್ರಿಂದ ಇಲ್ಲಿ ವಿಶೇಷವಾಗಿ ಸ್ವಾಮಿಗೆ ಅಲಂಕಾರಗಳು ಮಾಡಿದ್ದಾರೆ. ಮತ್ತೆ ಈ ದೇವಸ್ಥಾನ ಬಗ್ಗೆ ಮತ್ತೆ ಈ ಸ್ವಾಮಿಯ ಬಗ್ಗೆ ನಾವು ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಕೆ ಇಲ್ಲಿರುವಂತ ಅರ್ಚಕನ ಮಾತಾಡ್ಸೋಣ. ಸ್ವಾಮಿಗಳು ನಮ್ಗೆ ನಮಸ್ಕಾರ. ನಮ್ಮ ಚಾನಲ್ಗೆ ಇಲ್ಲಿ ಒಂದು ಅಭಯ ಸ್ವಾಮಿ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ.
ನಮಸ್ಕಾರ.
ಇದರ ವಿಶೇಷತೆ ಏನಂತ ಹೇಳಕ್ಕಾಗತ್ತಾ?
ಇದು ಕೆಂಪೇಗೌಡರ ಕಾಲದಲ್ಲಿ ಕಟ್ಟಿರತಕ್ಕಂಥ ಕೋಟೆ.
ಹಾ
ಅದರಿಂದ ಇದಕ್ಕೆ ಕೋಟೆ ಆಂಜನೇಯ ಸ್ವಾಮಿ ಅಂತ. ಇದು ಒಟ್ಟು ಏಳು ಸ್ಟೆಪ್ ಇದೆ, ಏಳು ಕೋಟೆಗಳಿದೆ. ಇದು ಮೂರನೇದು, ಇದು ಕೋಟೆ ಆಂಜನೇಯ ಸ್ವಾಮಿ. ಇದು ವಿಗ್ರಹ ಬಂದು ಸಾವಿರಾರು ವರ್ಷಗಳ ಹಿಂದೆ ಋಷಿಮುನಿಗಳು ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು. ತದನಂತರ ಕೆಂಪೇಗೌಡರ ಕಾಲದಲ್ಲಿ ಇಲ್ಲಿ ದೇವಸ್ಥಾನ ಕಟ್ಟಿದ್ರು.
ಹ್ಮ್
ದೇವ್ರ ವಿಗ್ರಹ ಇಲ್ಲೇ ಇದೆ. ಇದು ಗರುಡಗಂಬ, ಅದು ಎಂಟ್ರೆನ್ಸು ಮಂಟಪ.
ಹಾ
ದಿನ ಕಳೆದಂತೆ ದೇವಸ್ಥಾನ ಎಲ್ಲ ನಶಿಸಿ ಹೋಗಿದೆ. ಸ್ವಾಮಿ ವಿಗ್ರಹದಿಂದ ಗಿಡ ಬೆಳೆದು ಅದು ಮರ ಆಗಿತ್ತು.
ಹಾ
ತದನಂತರ ಈಗ ಈ ಮಂಟಪ ಹೊಸದಾಗಿ ಒಂದು ನಾಲ್ಕೈದು ವರ್ಷದಿಂದ ಮಾಡಿಸಿರೋದು.
ಹ್ಮ್
ಆಯ್ತಾ? ಇದು ಬಂದು ವಿಶೇಷ ಏನು ಅಂದ್ರೆ ಉತ್ತರಾಭಿಮುಖ ಆಂಜನೇಯ ಸ್ವಾಮಿ, ಉತ್ತರೋ ಉತ್ತರೋತ್ತರ ಅಭಿವೃದ್ಧಿ ಅಂತ. ಇಲ್ಲಿ ಏನೇ ಕೇಳ್ಕೊಂಡ್ರು ಆಗಲ್ಲ ಅನ್ನೋದಿಲ್ಲ, ಹಾಗೆ ಆಗುತ್ತೆ. ಅಷ್ಟು ವಿಶೇಷವಾಗಿ ಇಲ್ಲಿ ನಡೆಯುತ್ತೆ. ವಿವಾಹ ಆಗಿರ್ಬೋದು, ಸಂತಾನ ಆಗಿರ್ಬೋದು. ಮೊನ್ನೆ ಮೂರು ತಿಂಗಳಿಂದ ಒಂದು ರೀಸೆಂಟಾಗಿ ಏನಾಗಿದೆ ಅಂದರೆ ಡೆಲಿವರಿ ಟೈಮಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆ.
ಓಕೆ,
ಅವ್ರ ಯಜಮಾನರು ಫೋಟೋದಲ್ಲಿ ನೋಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ. ಆಗ ಸರೋಗಿ ತಾಯಿ ಮಗು ಇಬ್ಬರು ಆರೋಗ್ಯ ಆಗಿ ಅಲ್ಲಿಂದ ವಿಡಿಯೋ ಕಾಲ್ ಮಾಡಿ ಸ್ವಾಮಿ ದರ್ಶನ ಮಾಡಿದ್ದಾರೆ. ಆಮೇಲೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ದಾರೆ. ಈ ಥರ ಒಂದು ಕೆಲಸ ಕಾರ್ಯಗಳೆಲ್ಲ ಇಲ್ಲಿ ನಡೀತಾ ಇರುತ್ತೆ. ಇಲ್ಲಿ ಏನೇ ಬೇಡ್ಕೊಂಡ್ರು ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಇಲ್ಲಿ ಮೇನೆಗೆ ಏನು ಅಂದರೆ ಸ್ವಾಮಿಗೆ ಬೆಣ್ಣೆ ಅಲಂಕಾರ ವಿಶೇಷ. ಯಾವಾಗಲೂ ಬೆಣ್ಣೆ ಅಲಂಕಾರ ನಡೆಯುತ್ತೆ. ಹೂವಿನ ಅಲಂಕಾರ, ಬೆಣ್ಣೆ ಅಲಂಕಾರ,
ನೋಡಿದೀರಾ ಫ್ರೆಂಡ್ಸ್, ಆಗ್ಲೇ ಲೈವ್ ಆಗಿ ನೀವು ನೋಡ್ಬೋದು. ಇಲ್ಲಿ ಯಾರೋ ಆಲ್ರೆಡಿ ಈಗ ಮದ್ವೆಗೆ ಇನ್ವಿಟೇಷನ್ ತಗೊಂಡ್ ಇಟ್ಬಿಟ್ಟು ಸ್ವಾಮಿ ಹತ್ರ ಬೆಣ್ಣೆ ಅಲಂಕಾರ ಮಾಡಿಸ್ಬಿಟ್ಟು ಹೋಗಿದ್ದಾರೆ.
ಬೆಣ್ಣೆ ಅಲಂಕಾರ ಮಾಡಿಸ್ಕೊಂಡು.
ಅವ್ರು ಹೇಳಿದ ರೀತಿಗಿಂತ ಎಷ್ಟು ನಾವು ನಂಬಿಕೆ ಇಟ್ಕೊಂಡು ಈ ದೇವರ ಹತ್ರ ಬಂದು ನಾವು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತೀವಿ, ಆದಷ್ಟು ಬೇಗ ನಮ್ಮ ಎಲ್ಲಾ ಪ್ರಾರ್ಥನೆಗಳು ಈಡೇರುತ್ತೆ ಅಂದ್ಬಿಟ್ಟು ಇಲ್ಲಿರುವಂತ ಪೂಜಾರಿಗಳು ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಅಂತರಾಳ ಧನ್ಯವಾದಗಳು. ಹೇಳಿದ ಕೋಟೆ ಇದೇನೇ ಆಗಿತ್ತು, ಕೆಂಪೇಗೌಡರು ಸಹ ಅವರು ಕಟ್ಟಿದಂತ ಕೋಟೆ. ಈಗ ಕೋಟೆಗಳೆಲ್ಲ ನಶಿಸಿ ಹೋಗಿದೆ. ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ಇಲ್ಲಿ ವಿಶೇಷವಾಗಿ ಪೂಜೆ ಕುಣಿತ ಏರ್ಪಡಿಸಲಾಗಿದೆ. ಈ ಪೂಜೆ ಕುಣಿತನ ಇಲ್ಲಿಂದ ತಗೊಂಡು ಹೋಗ್ತಿದ್ದಾರೆ, ನೋಡ್ಬೋದು ನೀವು. ನೋಡ್ತಿರೋರೆಲ್ಲ ಜೈ ಬಜ್ರಂಗಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ವೀಕ್ಷಕರೇ, ನೀವು ನೋಡ್ಬೋದು ಅಲ್ಲಿ ಇಲ್ಲಿರುವಂತ ಪ್ರಧಾನ ಅರ್ಚಕರು ತಿಳಿಸಿದಂತ ಒಂದು ಕೊಳ, ಒಂದು ಕಲ್ಯಾಣಿ ಅಂತ ಹೇಳ್ಬೋದು. ಈ ಕಲ್ಯಾಣಿಗೆ ಎರಡು ರೀತಿ ಹೆಸರು ಹೇಳ್ತಾರೆ. ಒಂದು ರಾಮತೀರ್ಥ ಅಂತನೂ ಸಹ ಹೆಸರು ಹೇಳ್ತಾರೆ, ಇನ್ನೊಂದು ಧನುಷ್ ಕೋಟಿ ಅಂತನೂ ಸಹ ಹೇಳ್ತಾರೆ. ಇಲ್ಲಿ ಶ್ರೀರಾಮಚಂದ್ರ ವನವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಸೀತಾಮಾತೆಯ ನೀರಿಗೆ ತುಂಬಾ ದ ಬಾಯಾರಿಕೆ ಆದಂತ ಸಂದರ್ಭದಲ್ಲಿ ಶ್ರೀರಾಮ ತನ್ನ ಬಾಣದಿಂದ ಇಲ್ಲಿ ಭೂಮಿಗೆ ಬಾಣ ಬಿಟ್ಟು ನೀರ್ ಬಂದಾಗ ಶ್ರೀ ಗಂಗೆ ಮಾತೆ ಬಂದಿದೆ ಅಂತ ಹೇಳ್ಬೋದು. ಈ ಒಂದು ತೀರ್ಥ ಮತ್ತೆ ಈ ಒಂದು ಕಲ್ಯಾಣಿ, ಈ ಒಂದು ನದಿ ಅಂತ ಏನ್ ಹೇಳಕ್ ಇಷ್ಟಪಡ್ತೀವಿ, ಈ ಜಾಗ ಎಂತದೇ ಒಂದು ಬೇಸಿಗೆ ಸಂದರ್ಭ ಸಹ ನೀರಿನ ಮಟ್ಟ ಕಡಿಮೆ ಆಗಿಲ್ಲ ಮತ್ತೆ ಕಡಿಮೆ ಆಗೋದು ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲಿಂದ ಅಂತ ಒಂದು ಅರ್ಚಕರು ತಿಳಿಸಿದ್ದಾರೆ. ಮತ್ತೆ ಇಲ್ಲಿರುವಂತ ಕೊಳದ ಆಳ ಇಲ್ಲಿ ತನಕ ಎಷ್ಟಿದೆ ಅಂತ ಸಹ ಇಲ್ಲಿ ಯಾರು ಸಹ ಹೇಳಕ್ಕಾಗಿಲ್ಲ ಅಂತ ಹೇಳ್ತಿದ್ದಾರೆ, ಹೇಳಕ್ ಕಂಡಿಡಿಯಕ್ ಆಗಿಲ್ಲ ಅಂತ ಸಹ ಹೇಳ್ತಿದ್ದಾರೆ. ಮತ್ತೆ ಇಲ್ಲೊಂದು ಪ್ರಮುಖವಾದಂತ ಒಂದು ವಿಚಾರ ಇಲ್ಲಿ ಕೇಳ್ಪಟ್ಟಿದೆ ಏನಂತಂದ್ರೆ, ಇಲ್ಲಿ ಒಂದು ಚಿನ್ನದ ತೇರು ಈ ನದಿ ಒಳಗಡೆ ಬಿದ್ದಿದೆ ಅಂತ ಅಂದ್ಬಿಟ್ಟು ಇಲ್ಲಿರುವಂತ ಸ್ಥಳೀಯ ಜನರ ಸಹ ಅಭಿಪ್ರಾಯ ಇದೆ. ಈ ಸ್ಥಳೀಯ ಜನರು ಇಲ್ಲಿರುವಂತಹ ಚಿನ್ನದ ತೇರನ್ನು ತೆಗಿಬೇಕಂತ ತೆಗಿಬೇಕು ಅನ್ನೋ ಪ್ರಯತ್ನ ಮಾಡಿದ ಸಂದರ್ಭದಲ್ಲಿ ಚಿನ್ನದ ತೇರು ಹೊರಗಡೆ ಬರಕ್ಕಾಗಿಲ್ಲ, ಮತ್ತೆ ಈ ಚಿನ್ನದ ತೇರನ್ನು ಸಹ ಹೊರಗಡೆ ತೆಗಿಯಕ್ಕಾಗಿಲ್ಲ ಅಂದ್ಬಿಟ್ಟು ಇಲ್ಲಿಂದ ಜನರ ಒಂದು ಪ್ರತೀತಿ ಮತ್ತೆ ಇಲ್ಲಿರುವಂತ ಜನರ ಒಂದು ಮಾಹಿತಿ ಆಗಿದೆ ಸ್ನೇಹಿತರೆ. ಹ್ಮ್
ನೀವು ರಾಮದೇವ್ರ ಬೆಟ್ಟದಲ್ಲಿ ಕಾಗೆಗಳನ್ನು ನೋಡಲು ಸಾಧ್ಯವಿಲ್ಲ, ಏಕೆಂದರೆ ವನವಾಸ ಸಮಯದಲ್ಲಿ ಕಾಗೆಯು ಸೀತಾಮಾತೆಗೆ ತೊಂದರೆ ಕೊಟ್ಟಾಗ ಶ್ರೀರಾಮಚಂದ್ರ ಪ್ರಭುವು ಕಾಗೆಯನ್ನು ತನ್ನ ಬಾಣದಿಂದ ದಂಡಿಸಿದಾಗ ಆವಾಗ ಕಾಕರಾಜನು ಹೇಳ್ತಾನೆ, ನೀವಿದ್ದ ಜಾಗದಲ್ಲಿ ಇನ್ ಮುಂದೆ ನಾವು ಪ್ರವೇಶ ಮಾಡುವುದಿಲ್ಲ ಅಂತ ಹೇಳಿ ಎಂದು ಹೇಳಿ ಕಾಕರಾಜು ಅಲ್ಲಿಂದ ಹೊರಟೋಗ್ತಾನೆ. ಅಂದಿನಿಂದ ಇಂದಿನವರೆಗೆ ಶ್ರೀ ರಾಮದೇವರ ಬೆಟ್ಟದ ಸುತ್ತಮುತ್ತಲು ಯಾವುದೇ ರೀತಿಯಂಥ ಕಾಗೆಗಳು ಪ್ರವೇಶ ಮಾಡುವುದಿಲ್ಲ ಅಂತ ಇಲ್ಲಿರೋ ಜನರ ಮತ್ತೆ ಇಲ್ಲಿರೋಂಥ ಭಕ್ತಾದಿಗಳ ಒಂದು ನಂಬಿಕೆಯಾಗಿದೆ. ಅದೇ ರೀತಿ ಇಲ್ಲಿನವರೆಗೂ ಯಾವುದೇ ರೀತಿಯ ಕಾಗೆಯು ಬೆಟ್ಟ ಸುತ್ತಮುತ್ತ ಬಂದು ಸಹ ಸುಳಿಯುವುದೂ ಇಲ್ಲ.
ಈ ದೇವಸ್ಥಾನ ಶ್ರೀ ರಾಮೇಶ್ವರ ದೇವಸ್ಥಾನ ಅಂತಿದೆ. ಇಲ್ಲಿ ಶ್ರೀರಾಮಚಂದ್ರ ವನವಾಸಕ್ಕೆ ಬಂದಂತರ ಸಂದರ್ಭದಲ್ಲಿ ಇಲ್ಲಿ ಶ್ರೀರಾಮಚಂದ್ರ ಪ್ರಭು ಇಲ್ಲಿ ಪೂಜೆಗೆ ಬೇಕಾದಾಗ ಶ್ರೀ ಸ್ವಾಮಿಯ ಲಿಂಗ, ಈಶ್ವರನ ಲಿಂಗ ಬೇಕಾಯಿತು. ಆ ಒಂದು ಸಂದರ್ಭದಂತೆ ಇಲ್ಲಿ ಯಾವುದೇ ರೀತಿಯ ಲಿಂಗ ಇಲ್ಲದಿರೋ ಕಾರಣ ಶ್ರೀರಾಮಚಂದ್ರ ಪ್ರಭು ತನ್ನ ಕೈಯಿಂದನೇ ಸ್ವತಃ ನಿರ್ಮಿಸಿದಂತಹ ಒಂದು ಲಿಂಗ ಈ ದೇವಸ್ಥಾನದಲ್ಲಿದೆ. ತುಂಬಾ ಪವಿತ್ರವಾದಂತಹ ಲಿಂಗ ಅಂತ ಹೇಳ್ಬೋದು, ಮತ್ತೆ ತುಂಬಾ ಶಕ್ತಿಯುತವಾದ ಲಿಂಗ ಅಂತ ಹೇಳ್ಬೋದು. ಯಾಕಂದ್ರೆ ಈ ಲಿಂಗವನ್ನ ಶ್ರೀರಾಮಚಂದ್ರ ಪ್ರಭುವೇ ತನ್ನ ಸ್ವಂತ ಕೈಯಿಂದ ನಿರ್ಮಾಣ ಮಾಡಿರುವಂತಹ ಒಂದು ಲಿಂಗ ಅಂತ ಹೇಳಕ್ ಇಷ್ಟಪಡ್ತೀನಿ. ಬನ್ನಿ ಸ್ವಾ ಬನ್ನಿ ಸ್ನೇಹಿತರೆ, ಈ ಒಂದು ಲಿಂಗವನ್ನ ಅಂತ ಪ ಅಂತ ಶಕ್ತಿಯುತವಾದ ಲಿಂಗವನ್ನ ನಾವೆಲ್ಲರೂ ವೀಕ್ಷಣೆ ಮಾಡ್ಕೋಣ. ವೀಕ್ಷಕರೇ, ಇಲ್ಲಿರಂತ ಪ್ರಧಾನ ಅರ್ಚಕರು ತಿಳಿಸಿದಂತ ಒಂದು ಜಾಗ ಯಾವ್ದಾಗಿದೆ ಅಂದ್ರೆ ಇದೆ. ನೀವು ನೋಡ್ಬೋದು, ಇಲ್ಲಿ ಸಪ್ತ ಋಷಿಗಳು ಇಲ್ಲಿ ಬಂದು ತಪಸ್ ಮಾಡಿದಿ ಮತ್ತೆ ಇಲ್ಲಿ ಒಂದು ಪ್ರಕೃತಿಗೆ ಮನಸ್ಸೊತ್ತು ಮತ್ತೆ ಇಲ್ಲಿರುವಂತ ದೇವರ ಒಂದು ಅನುಗ್ರಹದಿಂದ ಅವ್ರು ಇಲ್ಲೇ ತಪಸ್ ಮಾಡಿ ಕಲ್ಲಾಗಿದ್ದಾರೆ ಅಂತ ಅಂದ್ಬಿಟ್ಟು ಒಂದು ಪ್ರತೀತಿ ಇದೆ. ಮತ್ತೆ ಇಲ್ಲಿ ಒಂದು ಜನರು ಕೆಲವೊಂದು ಮಾಹಿತಿಗಳು ಸಹ ಇಲ್ಲಿಂದ ಇದೆ. ಆ ಒಂದು ಸಪ್ತ ಋಷಿಗಳು ಕಲ್ಲಾಗಿರುವಂತ ಜಾಗ ಇದೆ ನೋಡಿ ಫ್ರೆಂಡ್ಸ್. ವೀಕ್ಷಕರೇ, ಪ್ರತಿಯೊಬ್ಬರು ಶ್ರೀ ರಾಮದೇವರ ಬೆಟ್ಟನ ನೋಡಿ ಖುಷಿಯಾಗಿದ್ದೀರಾ, ಸಂತೋಷ ಪಟ್ಟಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮತ್ತಷ್ಟು ಮಗದಷ್ಟು ಪ್ರಸಿದ್ಧ ಸ್ಥಾನದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಹ್ಯಾಪಿಯಾಗಿರಿ, ಬಿಂದಾಸಾಗಿರಿ ಹೇಳ್ತಾ, ಯಾರ್ಯಾರು ನಮ್ಮ ಚಾನಲ್ ಇನ್ನೂ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಕ್ ಹೋಗೋಣ. ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಪ್ರೆಸ್ ಮಾಡಿ. Thank you so much and love you so much.
Like, share, subscribe.